ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪರಮಾತ್ಮನ ದೇವಸ್ಥಾನಕ್ಕೆ ಹೋದಾಗ ಅಥವಾ ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ನಾವು ಯಾವ ರೀತಿ ಎಳ್ಬತ್ತಿನ ಹಚ್ಬೇಕು ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ ಈ ವ್ಲಾಗಲ್ಲಿ. ಅಂದರೆ ಆಲ್ಮೋಸ್ಟ್ ಆಲು ಯಾವ ರೀತಿ ಇರಬೇಕು ನಾವು ಪರಮಾತ್ಮನ ದೇವಸ್ಥಾನಕ್ಕೆ ಹೋದಾಗ ಅನ್ನೋದು ಆಲ್ಮೋಸ್ಟ್ ಆಲ್ ಯಾರಿಗೂ ಗೊತ್ತೇ ಇರಲ್ಲ ಅಂತಲೇ ಅನ್ಕೋಬೋದು. ನಮಗೂ ಕೂಡ ಇವಾಗಲೇ ನನಗೂ ಆಲ್ಮೋಸ್ಟ್ ಆಲ್ ಎಷ್ಟೊಂದು ವಿಷಯಗಳನ್ನ ನಾನು ತಿಳ್ಕೊಂಡಿರೋದು ಅಂತಲೂ ಹೇಳ್ಬೋದು. ಅದೇನಪ್ಪ ಅಂತಂದರೆ, ಇವಾಗ ನಾವು ಪರಮಾತ್ಮನ ದೇವಸ್ಥಾನಕ್ಕೆ ವಾರ ವಾರನೂ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಮ್ಮ ಜಾತಕದಲ್ಲಿ ಏನಾದ್ರು ಸಾಡೆ ಸಾತ್ ನಡೀತಾ ಇದೆ ಅಥವಾ ಪಂಚಮ ಶನಿ ನಡೀತಾ ಇದೆ, ಆ ಥರದ್ದು ಏನಾದರೂ ನಮ್ಮದ್ರಲ್ಲಿ ಪ್ರಾಬ್ಲಮ್ ಇದ್ದಾಗ ಮಾತ್ರ ಅಂತೆ ನಾವು ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ನಾವು ದರ್ಶನನ ಮಾಡಿಕೊಂಡು ಬರಬೇಕಂತೆ. ಅದು ಬಿಟ್ಟರೆ ನೀವು ಪದೇ ಪದೇ ಹೋಗ್ಬಾರ್ದಂತೆ ಪರಮಾತ್ಮನ ದೇವಸ್ಥಾನಕ್ಕೆ. ಅದೇ ಶನೇಶ್ವರನ ದೇವಸ್ಥಾನಕ್ಕೆ ಮತ್ತೆ ಮತ್ತೆ ನಾವು ಹೋಗಿ ದೇವ್ರ ದರ್ಶನನ ಮಾಡಬಾರ್ದಂತೆ. ಇದನ್ನು ಹೇಳ್ತಾರೆ. ಅಂದರೆ ಇದು ತುಂಬಾ ಇಂಪಾರ್ಟೆಂಟ್ ಅಂತೆ. ನಾವು ಮಾಮೂಲಿ ಎಲ್ಲ ದೇವಸ್ಥಾನಗಳು ಹೋಗೋ ಥರ ಹೋಗ್ಬಾರ್ದಂತೆ. ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಯಾವಾಗಲೂ ಕೂಡ ಹೋಗ್ಬಾರ್ದಂತೆ. ಏನಾದರೂ ನಿಮ್ಮದ್ರಲ್ಲಿ ಪ್ರಾಬ್ಲಮ್ ಇದ್ದರೆ ಮಾತ್ರನೇ ನೀವು ಹೋಗಿ ದರ್ಶನ ಮಾಡಿಕೊಂಡು ಬರಬೇಕು. ಅದರಲ್ಲೂ ಇವಾಗ ಎಳ್ಬತ್ತಿ ಹಚ್ತಾ ಇದ್ದೀವಿ ಅಂತ ಅಂದರೆ, ಒಬ್ರೊಬ್ಬರು ಅಂತಾರೆ ತಲೆ ಸುತ್ತಿ ಸುತ್ತಿ ಮೂರು ಸುತ್ತು ನಮಗೆ ದೃಷ್ಟಿನ ತೆಗ್ದು ಹಾಕಿದ್ರೆ ನಮ್ಗೆ ಏನೇ ಅಂಟಿರೋ ದೃಷ್ಟಿ ಇರುತ್ತೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ಆ ಥರ ಮಾಡಬಾರ್ದಂತೆ. ನನಗೆ ಇದು ಯಾರೋ ಒಬ್ಬರು ದೇವಸ್ಥಾನದ ಹತ್ರ ಸಿಕ್ಕಿ, ಅಂದರೆ ದೇವಸ್ಥಾನದಲ್ಲಿ ಇರೋರೇ ಅವರೇ ನನಗೆ ಅವ್ರ ಒಪಿನಿಯನ್ನ ಶೇರ್ ಮಾಡಿದ್ರು ನನ್ನ ಹತ್ರ. ಅದರಿಂದ ಅದನ್ನ ನಾನು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತಾ ಇರೋ ಅಂಥದ್ದು. ಅದನ್ನ ನಮ್ಮ ತಲೆ ಹತ್ರ ಸುತ್ತೋದು ಅಥವಾ ನಮ್ಮ ಮುಖದ ಹತ್ರ ಸುತ್ತಿ 3 ರೌಂಡು ಸುತ್ತಬಿಟ್ಟು ನಾವು ಎಳ್ಬತ್ತಿನ ಇದು ಕರ್ಪೂರದ್ದು ಹಚ್ಚಿರ್ತೀವಲ್ಲ ಬೆಂಕಿ, ಅಲ್ಲಿಗೆ ಹಾಕೋದು, ಆ ಥರ ಎಲ್ಲ ಮಾಡಬಾರ್ದಂತೆ. ಅದು ಆ ಥರ ಮಾಡೋದ್ರಿಂದ ಪರಮಾತ್ಮ ನಮ್ಮ ಬಿಟ್ಟು ಹೋಗಲ್ವಂತೆ. ಅಂದರೆ ನಮ್ಮ ಸುತ್ತನೇ ಸುತ್ತೋ ರೀತಿ ಅಂತೆ ನಾವು ಆ ಥರ ಮಾಡಿದ್ರೆ ಅಂತ ಅವರೊಬ್ಬರು ಯಾರೋ ನಂಗೆ ತಿಳಿಸ್ಕೊಟ್ರು. ಮಾಮೂಲಿ ನಾವು ಎಳ್ಬತ್ತಿ ಹಚ್ತೀವಿ ಅಂತಂದರೆ ಒಂದು ಕಡೆ ನಿಂತ್ಕೊಂಡು ದೇವರು ಮುಂದೆಗಡೆ ನಿಂತ್ಕೊಂಡು ನಾವು ಎಲ್ಲ ನಮ್ಮ ಕಷ್ಟನ ನೀವೇ ಪರಿಹಾರ ಮಾಡಿ ಅಂತ ಅಂದ್ಬಿಟ್ಟು ನಾವು ಎಳ್ಬತ್ತಿನ ಒಂದೊಂದಾಗಿ ಹಾಕ್ಬೇಕಂತೆ. ನಾವು 3 ಸುತ್ತು ಸುತ್ತೋದು, ಅದು ಬೆಂಕಿ ಕುಂಡದ್ದು ಸುತ್ತ 3 ಸುತ್ತು ಸುತ್ತೋದೇ ಆಗಿರ್ಬೋದು, ಮುಖದಿಂದ ಇಳಿ ಎಲ್ಲ ತೆಗ್ದ್ಬಿಟ್ಟು ಹಾಕ್ತೀವಲ್ಲ, ಅದೆಲ್ಲ ಮಾಡಬಾರ್ದಂತೆ, ಮಾಡಬಾರ್ದು. ಮತ್ತು ಅದಲ್ದೇ ಹೋಗ್ಬಿಟ್ಟು ಅಡ್ಡ ಬೀಳ್ತೀವಿ, ಅಂದರೆ ಅದೇ ದೀರ್ಘದಂಡ ನಮಸ್ಕಾರ ಎಲ್ಲ ಹಾಕ್ತಾರೆ ಜೆಂಟ್ಸು. ಮತ್ತು ನಾವು ಹೆಂಗಸರೆಲ್ಲ ಮಾಮೂಲಿ ಅಡ್ಡ ಬಿದ್ಕೊಂಡು ಕೈ ಮುಕ್ಕೊಂಡೆಲ್ಲ ಬರ್ತೀವಿ. ಆದರೆ ಪರಮಾತ್ಮನ ದೇವಸ್ಥಾನದಲ್ಲಿ ಆ ಥರ ಮಾಡಬೇಡಿ. ಅಡ್ಡ ಬಿದ್ದು ಎದ್ದರೆ ಅಂದರೆ ಅವರು ನಮ್ಮ ಹೆಗ್ಲೇ ಇರ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಆ ಥರನೂ ಮಾಡಬಾರ್ದು. ಮತ್ತು ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಮ್ಮ ಪಾಪ ಏನಿದೆಯೋ ಅಥವಾ ನಮ್ಮ ಕಷ್ಟ ಏನಿದೆಯೋ ಎಲ್ಲ ಹೋಗ್ಸ್ಬಿಡ್ಲಪ್ಪ ಅಂತ ಕೆನ್ನೆನ ಮುಟ್ಕೋತೀವಿ ನಾವು ಆ ಕಡೆ ಈ ಕಡೆ. ಅಂದರೆ ಪರಮಾತ್ಮನ ದೇವಸ್ಥಾನದಲ್ಲಿ ಆ ಥರನೂ ಮಾಡಬಾರ್ದು. ಮತ್ತು ಪರಮಾತ್ಮನ ಕಣ್ಣು ನಮ್ಮ ದೃಷ್ಟಿ ಇಟ್ಟು ದೇವ್ರನ್ನ ನಾವು ನೋಡಬಾರ್ದಂತೆ. ದೇವಸ್ಥಾನಕ್ಕೆ ಹೋದಾಗ ಯಾವಾಗಲೂ ಬೊಗ್ಗಿನೇ ನಾವು ನಿಂತ್ಕೊಂಡು ಕೈ ಮುಗ್ದು ನಾವು ಬರಬೇಕಂತೆ ಹೊರ್ತು ಬೇರೆ ಇವಾಗ ಅಲಂಕಾರ ಮಾಡಿರ್ತಾರೆ, ದೇವ್ರನ್ನೇ ನೋಡೋದು, ಕಣ್ಣು ತುಂಬ್ಕೊಳ್ಳೋದು ಹಂಗೆಲ್ಲ ಮಾಡ್ತೀವಲ್ಲ, ಆ ಥರ ನಾವು ಶನೇಶ್ವರ ದೇವಸ್ಥಾನದಲ್ಲಿ ಮಾಡಬಾರ್ದು.
ನಾವು ಶನಿವಾರದೊತ್ತು ಅಷ್ಟೇನೆ ಬ್ಲ್ಯಾಕ್ ಬಟ್ಟೆನ ಹಾಕೋಬಾರ್ದಂತೆ ಜಾಸ್ತಿ, ಮತ್ತು ಹಾಕ್ಕೊಂಡು ದೇವಸ್ಥಾನಗಳಿಗೆಲ್ಲ ಹೋಗಬಾರ್ದು. ಮತ್ತು ಪೂಜೆ ಮಾಡಬೇಕಾದ್ರೂ ಅಷ್ಟೇನೆ ಕಪ್ಪು ಬಟ್ಟೆನ ಹಾಕ್ಕೊಂಡು ನಾವು ಪೂಜೆನ ಮಾಡಬಾರ್ದು, ಅದು ದೇವರಿಗೆ ಅರ್ಪಣೆ ಆಗಲ್ಲ ಅಂತಲೂ ಹೇಳ್ತಾರೆ.
ಇದಿಷ್ಟು. ಅದೇ ಇವಾಗ ನೀವು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದೇನಿಲ್ಲ, ಮೊದಲಿಗೆ ನೀವು ಹನುಮನ ದರ್ಶನನ ಪಡ್ಕೊಂಡ್ರೆ, ಹನುಮನ ದೇವಸ್ಥಾನಕ್ಕೆ ನೀವು ಹೋಗಿ ಬರ್ತಾಯಿದ್ರೆ ನಾವು ಶನೇಶ್ವರನಿಂದ ತಪ್ಪಿಸ್ಕೋಬೋದು, ಮತ್ತು ನಮ್ಮ ಕಣ್ಣು ಅವ್ರ ಕಣ್ಣು ನಮ್ಮ ಮೇಲೆ ಬೀಳಲ್ಲ ಅನ್ನೋದು ಒಂದು ಇದೆ. ಅದಂತೂ ನಿಜಾನೇ. ನೀವು ರಾಮನ ದೇವಸ್ಥಾನಕ್ಕಾದ್ರು ಹೋಗಿ, ಇಲ್ಲ ಆಂಜನೇಯ ದೇವಸ್ಥಾನಕ್ಕಾದರೂ ಹೋಗಿ, ವಾರ ವಾರನೂ ಹೋಗಿ ಬಂದರೆ ನೀವು ಶನಿ ಕಾಟದಿಂದ ಮುಕ್ತಿ ಹೊಂದ್ತೀರ. ಇನ್ನು ಭಕ್ತರಿಗೆ ನಾನು ಯಾವತ್ತೂ ಕಾಟ ಕೊಡಲ್ಲ ಅಂತಲೇ ಪರಮಾತ್ಮ ಅವರು ಹೇಳಿರೋ ಅಂಥದ್ದು. ಅದರಿಂದ ನೀವು ಹೋಗಲೇಬೇಕು ಅಂತಂದರೆ ಶನಿವಾರದೊತ್ತು ಆಂಜನೇಯ ಟೆಂಪಲ್ಗೆ ಹೋಗಿ, ಮತ್ತು ರಾಮನ ಜಪ ಮಾಡಿ ರಾಮನ ಟೆಂಪಲ್ಗೆ ಹೋಗಿ, ಅದು ಬೆಸ್ಟು. ಶನಿ ಮಹಾತ್ಮನ ಟೆಂಪಲ್ಗೆ ವಾರ ವಾರನೂ ಹೋಗಲೇಬಾರ್ದಂತೆ, ಇದಂತೂ ನಿಜ. ಇದು ಆಲ್ಮೋಸ್ಟ್ ಅಲ್ಲಿ ಎಷ್ಟೊಂದು ಜನಕ್ಕೆ ಗೊತ್ತೇ ಇರುತ್ತೆ, ಗೊತ್ತಿಲ್ಲದೆ ಇರೋರು ಇದ್ದೇ ಇರ್ತಾರೆ. ಅದರಿಂದ ಇದನ್ನು ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಈ ವ್ಲಾಗಲ್ಲಿ ಹೇಳ್ತಾ ಇರೋದು. ಅಂದರೆ ನನಗೆ ಯಾರೋ ಒಬ್ಬರು ಹೇಳಿ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾನು ಶೇರ್ ಮಾಡ್ತಾಯಿದ್ದೀನಿ. ಅದು ಬಿಟ್ಟು ನಾನು ಏನೋ ಓನಾಗೆ ಥಾಟ್ಸ್ ಇಟ್ಕೊಂಡು ನಾನು ಇದು ವೀಡಿಯೋನ ಮಾಡ್ತಾಯಿಲ್ಲ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋ ಅಂಥದ್ದು ಟಾಪಿಕ್ನೇ ನಾನು ಇಲ್ಲಿ ಶೇರ್ ಮಾಡ್ತಾ ಇರೋ ಅಂಥದ್ದು. ಇದು ಯಾರ್ಯಾರಿಗೆಲ್ಲ ಗೊತ್ತಿಲ್ಲ, ಮತ್ತು ನೀವು ಯಾರ್ಯಾರು ನೋಡ್ತಾ ಇದ್ದರೆ ಅವ್ರಿಗೆ, ನಿಮ್ಮ ಫ್ಯಾಮಿಲಿಗೆ ಆಗಿರ್ಬೋದು, ಫ್ರೆಂಡ್ಸ್ಗೆ ಆಗಿರ್ಬೋದು, ಗೊತ್ತಿಲ್ಲದಿರೋರ್ಗೆ ಶೇರ್ ಮಾಡಿ. ಇದರಿಂದ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ಇವಾಗ ಆಗಿರೋ ತಪ್ಪು ಆಗೋಗಿರುತ್ತೆ, ಮುಂದಕ್ಕಾದರೂ ಈ ತಪ್ಪುಗಳನ್ನ ದಯವಿಟ್ಟು ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching.